So good morning ಎಲ್ಲರಿಗೂ. ನಂದು ಬೆಳಗ್ಗೆ ವಾಕಿಂಗ್ ಸ್ಟಾರ್ಟ್ ಆಗಿದೆ. ಸ್ವಲ್ಪ ನನಗಾಗುವಷ್ಟು ವಾಕಿಂಗ್ ಮಾಡಿಕೊಂಡು ಮನೆಗೆ ಹೋಗೋದು. ನೋಡಿ, ಅಲ್ಲಿ ರೋಡಲ್ಲಿ ನವಿಲುಗಳು ಓಡಾಡ್ತಾ ಇವೆ. ಬೆಳಗ್ಗೆ ಟೈಮು ತುಂಬಾ ಚೆನ್ನಾಗಿರುತ್ತೆ. ಅವುಗಳು ಕೂಡ ವಾಕಿಂಗ್ ಮಾಡ್ತವೆ ನೋಡಿ. ನಮ್ಮನೆ ಹತ್ತಿರ ಹೀಗೇನೆ ಮನೆ ಅಂಗಳದಲ್ಲಿ ರೋಡಲ್ಲೆಲ್ಲ ನವಿಲುಗಳು ಓಡಾಡ್ತಾ ಇರುತ್ತೆ. ತುಂಬ ಖುಷಿಯಾಗತ್ತೆ. ಸೌತ್ ಕೆನರಾದಲ್ಲಿ ಬೀಚ್ ಸೈಡಲ್ಲೆಲ್ಲ ಹಾಗೇನೆ ನವಿಲುಗಳು ಆರಾಮಾಗಿ ಓಡಾಡ್ಕೊಂಡಿರುತ್ತೆ ನೋಡಿ. ಆ ನವಿಲು, ದೊಡ್ಡ ನವಿಲು ಹೇಗೆ ಹೋಗ್ತಾ ಇದೆ ಅಂತ. ಈ ಮರದಲ್ಲೆಲ್ಲ ತುಂಬಾ ಹೂಗಳು ಬಿಡ್ತಿವೆ ನೋಡಿ. ತುಂಬಾ ಚೆನ್ನಾಗಿದೆ colour, violet colour, light violet ಚೆನ್ನಾಗಿದೆ. ಅದರ ಹೆಸರೇನಂತ ಗೊತ್ತಿಲ್ಲ ನನಗೆ. ಶೋ ಫ್ಲವರ್ಗಳಂತ ಹೇಳ್ತಾರಲ್ವ, ಹಾಗೇನೆ. ಹಾಗೆ ಬೆಳಿಗ್ಗೆ ಗಿಡ ಮರಗಳನ್ನೆಲ್ಲ ನೋಡ್ತಾ, ಸೀನರಿ ನೋಡ್ತಾ, ಗ್ರೀನರಿ ನೋಡ್ತಾ ವಾಕಿಂಗ್ ಮಾಡೋದು ಖುಷಿ ಅಲ್ವಾ. ಮಧ್ಯೆ ಮಧ್ಯೆ ಸೂರ್ಯ ಕೂಡ ಕಾಣ್ತಾ ಇರ್ತಾನೆ, ಚೆನ್ನಾಗಿರುತ್ತೆ. ವಿಟಮಿನ್ ಡಿ ಹೇರಳವಾಗಿ ಸಿಗತ್ತಲ್ವ ಬೆಳಿಗ್ಗೆ, ಹಾಗೆ ಖುಷಿಯಾಗತ್ತೆ. ತುಂಬ ಜನರಿರುವಾಗ ವಾಕಿಂಗ್ ಖುಷಿಯಾಗಲ್ಲ. ನಾವು ಒಬ್ಬರೇ ಹೋಗಬೇಕು, ಖಾಲಿ ರೋಡ್ ಇರಬೇಕು, ಆಗಲೇ ಖುಷಿಯಾಗತ್ತೆ ನೋಡಿ ಅಲ್ವಾ. ಈ ಶೋ ಫ್ಲವರ್ಗಳು ನೋಡಿ ಎಲ್ಲ ಕಡೆ ಇದೆ, ತುಂಬ ಮರಗಳಿವೆ ಈ ರೀತಿ ಹೂಗಳದ್ದು, ಬೇರೆ ಬೇರೆ ಕಲರ್ಗಳಿದೆ. ಇನ್ನು ಬೆಳಗಿನ ತಿಂಡಿ, ವಾಕಿಂಗ್ ಹೋಗಿ ಬಂದು ದೋಸೆ ಬೇಕಾ ನಿಮಗೂ ಕೂಡ. ಅದರ ನಂತರ ಒಂದು ಸೀರೆ ತೊಳೆಯೋದಿತ್ತು, ವಾಶ್ ಮಾಡೋದಿತ್ತು. ಹಾಗೆ ಸೋಪ್ ವಾಟ್ರಲ್ಲಿ ನೆನೆಸಿಟ್ಟಿದ್ದೇನೆ, ಅದು ವಾಷಿಂಗ್ ಮೆಷಿನಿಗೆ ಹಾಕೋದಲ್ಲ. ಈಗ ಇದು ನೋಡಿ, ನಮ್ಮಮ್ಮ ತೊಂಡೆಕಾಯಿಯ ಬಳ್ಳಿಯನ್ನು ಹಬ್ಸಿದ್ದಾರೆ. ಒಂದು ಮರದಿಂದ ಒಂದು ಮರಕ್ಕೆ ಹಾಗೇನೆ ಹಗ್ಗ ಹಾಕಿ ಕಟ್ಟಿಟ್ಟಿದ್ದಾರೆ. ನಮಗೆ ಬೇಕಾಗುವಷ್ಟೇನು ಸಿಗಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ಸಿಗತ್ತೆ. ಪಲ್ಯ ಮಾಡುವಷ್ಟು ಸಿಗಲ್ಲ, ಆದರೂ ಕೂಡ ಮನೆಯಲ್ಲೇ ಬೆಳೆದದ್ದಂದರೆ ಒಂಥರ ಖುಷಿ ಅಲ್ವಾ ನಮಗೂ ಕೂಡ. ಹಾಗೆ ಬಳ್ಳಿ ಹಬ್ಸಿದ್ದಾರೆ, ನೋಡಬೇಕು ಚೆನ್ನಾಗೇ ಬರ್ಬೋದು ಮುಂದೆ. ಬಟ್ಟೆ ಎಲ್ಲ ಒಣ ಹಾಕಿ ಆಯಿತು.
ಏನು ಗೊತ್ತಾ, ನಾನೀಗ ಐಸ್ ಕ್ರೀಮಿಗೆ ಪ್ರಿಪೇರ್ ಮಾಡ್ತಾ ಇದ್ದೇನೆ. ಮ್ಯಾಂಗೋ ಐಸ್ ಕ್ರೀಮು ತುಂಬಾ ಟೇಸ್ಟಿಯಾಗಿರುತ್ತೆ, ಹೋಮ್ ಮೇಡ್ ಐಸ್ ಕ್ರೀಮು. ಹಾಗೆ ಯಾವುದೇ ರೀತಿ ಪೌಡರು ಎಸೆನ್ಸು ಏನೂ ಹಾಕಲ್ಲ. ಹಾಗೆ ಫ್ರೆಶ್ ಮಾವಿನ ಹಣ್ಣು ತಂದು ಮಾಡ್ತಾ ಇರೋದು. ಆ್ಯಕ್ಚುಲಿ ಮನೆಯಲ್ಲೇ ನಾವು ಏನೆಲ್ಲ ಬೇಕು ಅದನ್ನು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹೆಲ್ತ್ ಅಪ್ಸೆಟ್ ಆಗಲ್ಲ, ಹೈಜೆನಿಕ್ ಇರುತ್ತೆ. ಅದಕ್ಕೋಸ್ಕರ ಯಾವಾಗಲೂ ನಾನು ಹಾಗೆ ಮಾಡೋದು. ನೀವು ಕೂಡ ಮನೆಯಲ್ಲಿ ಮಾಡಿಕೊಂಡು ತಿನ್ನಿ. ಈ ರೆಸಿಪಿಯನ್ನು ನನ್ನ ರೆಸಿಪಿ ಚಾನಲ್ ಇದೆ ಅಲ್ಲ, ಕುಕ್ ಲೈಕ್ ಸುಜಾ, ಅದರಲ್ಲಿ ಅಪ್ಲೋಡ್ ಮಾಡ್ತೇನೆ, ನೋಡ್ಕೊಂಡು ಬನ್ನಿ, ಓಕೆನಾ? ಈಗ ಸಂಜೆ ಟೀ ಟೈಮ್. ಅಮ್ಮ ಒಂದು ಸ್ಪೆಷಲ್ ಪಕೋಡ ಮಾಡಿದ್ದಾರೆ. ಅಕ್ಕಿಯನ್ನು ರುಬ್ಬಿ ಮಾಡುವಂಥದ್ದು, ಹಳ್ಳಿ ಕಡೆ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಅದರ ರೆಸಿಪಿಯನ್ನು ನನ್ನ ಕುಕ್ಕಿಂಗ್ ಚಾನಲಲ್ಲಿ ಒಮ್ಮೆ ನೋಡ್ಬೋದು ನೀವು, ಹಾಕ್ತೇನೆ. ಹೊರಗಿಂದ ಕ್ರಿಸ್ಪಿಯಾಗಿರುತ್ತೆ, ತುಂಬ ಸಖತ್ತಾಗಿರುತ್ತೆ. ಹಳೆ ಕಾಲದಲ್ಲೆಲ್ಲ ಅಕ್ಕಿಯನ್ನು ರುಬ್ಬಿ ಬೆಲ್ಲ ಹಾಕಿ ಅಥವಾ ಹೀಗೇ ಸಿಹಿ ತಿಂಡಿಗಳಾಗಲಿ ಕರಿದ ತಿಂಡಿಗಳಾಗಲಿ ಹಾಗೇ ಮಾಡ್ತಿದ್ರು, ಚೆನ್ನಾಗಿರುತ್ತೆ. ಈಗ ಟೀ ಕುಡಿದ್ಬಿಟ್ಟು ಸುರತ್ಕಲ್ ಸಂತೆಗೆ ಸ್ವಲ್ಪ ವಿಸಿಟ್ ಮಾಡಬೇಕು. ಲಾಸ್ಟ್ ಟೈಮ್ ನಾನು ಹಾಕಿದ್ದೆ ಅಲ್ವಾ ಸುರತ್ಕಲ್ ಸಂತೆ ಹೇಗಿರುತ್ತೆ ಅಂತ, ಸ್ವಲ್ಪ ವೆಜಿಟೇಬಲ್ಲು ಫ್ರೂಟ್ಸ್ ಎಲ್ಲ ತೊಗೊಳ್ಲಿಕ್ಕಿತ್ತು. ಸೊ ಹೋಗ್ತಾ ಇದ್ದೇನೆ ನಾನು. ಸಂಜೆ ಟೈಮ್ ಆಗಿರೋದ್ರಿಂದ ಸ್ವಲ್ಪ ರಶ್ ಆಗ್ತಾ ಹೋಗುತ್ತೆ. ಕೆಲಸಕ್ಕೆ ಹೋಗಿ ಬರೋರು ಅವರು ಇವರು ಅಂತ ಸಂಜೆ ಟೈಮೇ ಜಾಸ್ತಿ ಬಂದುಬಿಡ್ತಾರೆ. ಸೊ ಇವತ್ತು ಸ್ವಲ್ಪ ನಾನು ಬಂದದ್ದು ಸಂಜೆನೇ ಆಯಿತು. ಎಲ್ಲಿ ನೋಡಿದ್ರೂ ಫ್ರೂಟ್ಸು, ವೆಜಿಟೇಬಲ್ಸು, ಸೊಪ್ಪುಗಳು ಅದು ಇದು ಅಂತ ನೋಡಿ. ಏನು ಕಂಡರೂ ಕೂಡ ಅದನ್ನೆಲ್ಲ ತೊಗೊಂಡು ಹೋಗ್ತಾ ಇರೋಣ ಅನ್ಸುತ್ತಲ್ವ. ಹಣ್ಣುಗಳು ತರಕಾರಿಗಳು ಯಥೇಚ್ಛವಾಗಿ ಸಿಗುತ್ತಲ್ವ, ಹಾಗಾಗಿ ನಮಗೂ ತುಂಬ ತಗೊಂಡೋಗೋಣ ಅನಿಸುತ್ತೆ. ಹಾಗೆಯೇ ಮಾವಿನಕಾಯಿ ಸಹ ಬರ್ತಾ ಇದೆ ಅಲ್ವ, ಸೀಸನ್ ಅಲ್ವ ಈಗ. ಇನ್ನು ಕೆಲವೊಂದು ಕಡೆ ಹೀಗೆಲ್ಲ ಕಟ್ ಮಾಡಿ ಪ್ಯಾಕ್ ಮಾಡಿಟ್ಟಿರ್ತಾರೆ. ಟ್ವೆಂಟಿ ರುಪೀಸಿಗೆ ಒಂದು ಪ್ಯಾಕ್ ಅಂತ ಹೇಳ್ತಾರೆ. ಸ್ವಲ್ಪ ಸ್ವಲ್ಪ ವೆಜಿಟೇಬಲನ್ನು ಹಾಕಿ ಪ್ಯಾಕ್ ಮಾಡಿಟ್ಟಿರ್ತಾರೆ. ಅದು ಕೂಡ ಚೆನ್ನಾಗಿರುತ್ತೆ. ಆದರೆ ಕೆಲವೊಂದು ಸಲ ಕೊಳ್ತೋಗಿರೋದನ್ನು ಸೇರಿಸಿಟ್ಬಿಟ್ಟಿರ್ತಾರೆ, ಗೊತ್ತಾಗಲ್ಲ. ಹಾಗೆ ನೋಡಿ ಜನರು ಹೇಗೆಲ್ಲ ಹೆಚ್ಚಾಗ್ತಾ ಇದ್ದಾರೆ, ಸಂಜೆ ಆಗಿದೆ ಅಲ್ವಾ.
ಆ್ಯಕ್ಚುಲಿ ಮೊಬೈಲ್ ಇಟ್ಕೊಂಡು ಹೀಗೆ ಅವ್ರುಗಳ ಮಧ್ಯ ಓಡಾಡೋದು ಕಷ್ಟನೇ ಸ್ವಲ್ಪ, ಯಾರಾದರೂ ಡಿಕ್ಕಿ ಹೊಡೆದು ಬಿಡ್ತಾರೆ ಅಂತಾಗತ್ತೆ. ಅಂದು ನೋಡ್ತಾ ನೋಡ್ತಾ ಆಚೆ ಈಚೆ ನೋಡ್ತಾ ಹೇಗೋ ಬರ್ತಾಯಿದ್ದೀನಿ. ನಿಮಗೂ ತೋರಿಸ್ಬೇಕಲ್ವ ಸಂತೆಯನ್ನು. ಹಾಗೆಯೇ ತರಕಾರಿ ಅಂಗಡಿಗಳ ಜೊತೆಗೆ ಪ್ಲಾಸ್ಟಿಕ್ ಐಟಮ್ಗಳ ಅಂಗಡಿಗಳು ಕೂಡ ಇರುತ್ತೆ. ಬ್ಯಾಗ್ಗಳು, ಆಟಿಕೆಗಳು, ಮನೆಗೆ ಬೇಕಾದ ವಸ್ತುಗಳೆಲ್ಲ ಇರುತ್ತಲ್ಲ, ಹಾಗೆ ಆ ರೀತಿಯ ಪ್ಲಾಸ್ಟಿಕ್ ಐಟಮ್ಗಳು, ಸ್ಟೀಲು ನೋಡಿ ಕಮ್ಮಿ ರೇಟಿಂದೆಲ್ಲ ಸಿಗತ್ತೆ. ಕೆಲಸಕ್ಕೆ ಹೋಗೋರೆಲ್ಲ, ಕೂಲಿ ಕೆಲಸದವರೆಲ್ಲ ತಗೊಂಡೋಗ್ತಾರೆ. ಬಾಚಣಿಗೆ ಅದು ಇದು ಎಲ್ಲ ವಸ್ತುಗಳು ಸಿಗತ್ತೆ. ಸಂತೆ ಅಂದಮೇಲೆ ನೋಡಿ ಇಲ್ಲಿ ಹೆಣ್ಣು ಮಕ್ಕಳಿಗೆ ಬೇಕಾದ ತಲೆ ಹಾಕುವ ಕ್ಲಿಪ್ಗಳು, ನೇಲ್ ಪಾಲಿಶು, ಬಿಂದಿ ಎಲ್ಲನೂ ಸಿಗತ್ತೆ. ಹಾಗೆ ಸುಮ್ಮನೆ ನೋಡಿದೆ ನಾನು ಕೂಡ ಎಂತೆಂಥ ಐಟಮ್ ಸಿಗತ್ತೆ ಅಂತ. ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ ಸುರತ್ಕಲ್ ಸಂತೆ. ನೋಡಿ ಇಲ್ಲೆಲ್ಲ ಕೆಲವೊಂದು ಬೀಜಗಳು, ಸಸ್ಯಗಳ ಬೀಜಗಳು ಮತ್ತು ಕೆಲವೊಂದು ಮಸಾಲೆ ಐಟಮ್ಗಳು, ತಿನ್ನುವ ಮಿಕ್ಸರ್ಗಳೆಲ್ಲ ಇರುತ್ತಲ್ಲ, ಚಕ್ಲಿ ಅದು ಇದು ಮಿಕ್ಸರ್ಗಳು ಎಲ್ಲ ಅಂಗಡಿಗಳು ಇರುತ್ತೆ, ಒಂದಲ್ಲ ಎರಡಲ್ಲ. ಬರೀ ವೆಜಿಟೇಬಲ್ ಫ್ರೂಟ್ಸ್ ಮಾತ್ರ ಅಲ್ಲ, ಬಟ್ಟೆಗಳ ಅಂಗಡಿಗಳು ಇರುತ್ತೆ. ಚೀಪ್ ರೇಟಿನ ಬಟ್ಟೆಗಳಿರುತ್ತಲ್ವ ಅದೆಲ್ಲ ಇರುತ್ತೆ. ಹಣ್ಣುಗಳ ನೋಡಿ, ಹಾಗೆ ನಾ ಸ್ವಲ್ಪ ಹಣ್ಣುಗಳನ್ನು ತರಕಾರಿಗಳನ್ನೆಲ್ಲ ತಗೊಂಡೆ. ಹಾಗೆ ಬೇಸಿಗೆ ಅಲ್ವಾ, ತುಂಬ ಸೆಕೆ ಜಾಸ್ತಿ ಆಗಿದೆ. ಮೋಸಂಬಿ, ಆರೆಂಜು ಅದು ಇದು ಅಂತ ಸ್ವಲ್ಪ ಜಾಸ್ತಿನೇ ತೊಗೊಳ್ಬೇಕಾಗತ್ತೆ. ನಮಗೆ ಸುಸ್ತು ಅನ್ಸತ್ತಲ್ಲ ಎಲ್ಲರಿಗೂ. ಹಾಗೆ ಫ್ರೂಟ್ಸ್ ಜ್ಯೂಸ್ ಕುಡಿಯೋದ್ರಿಂದ ಒಳ್ಳೇದಲ್ವ, ಹಾಗೆ ಸ್ವಲ್ಪ ಜಾಸ್ತಿನೇ ತಗೊಂಡೆ. ಹಾಗೆ ಎಲ್ಲ ಪರ್ಚೇಸಿಂಗ್ ಎಲ್ಲ ಮುಗಿಸ್ಕೊಂಡು, ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೇನೆ ಈಗ. ಸೊ ನಿಮಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ನನ್ನ ಮಿನಿ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ರಿಗೂ ಹೇಳಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನನ್ನ ನೆಕ್ಸ್ಟ್ ವೀಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.